ನನಗೆ ಅಲ್ಲಿ ನಿಂತ್ಕೊಳ್ಳೋಕೆ ಆಗಿಲ್ಲ ಬ್ರೋ, ಅಲ್ಲಿ ಬಿದ್ದಿದ್ದೀನಿ ಬ್ರೋ ನಾನು.
ನನಗೆ ಒಂದು ಸೆಕೆಂಡ್ಗೆ ಹೆಂಗೆ ಪುಷ್ ಮಾಡಿದ್ಯಾ ಗೊತ್ತಾ? ನನಗೆ ಪ್ರಾಣನೇ ಹೋಯ್ತು, ಶಾಕ್ ಆಯಿತು ನನಗೆ. ಹೆಂಗೆ ಕ್ಲೋಸ್ ಮಾಡಿಬಿಡು, ಗುಲಾಬೆಲ್ಲ ಬರ್ತಿದೆ ಬೇಡ ಗಾಯ್ಸ್.
ಬ್ರೋ ನನಗೂ ಆಗ್ತಿಲ್ಲ ಬ್ರೋ, ಸೀರಿಯಸ್ ಆಗಿ
ಪ್ರಜ್ವಲ್, ಅದು ನನ್ನನ್ನು ದೂರ ಮಾಡಿ ನಿನ್ನ ಹಿಡ್ಕೋಬೇಕು ಅಂತ ಏನೋ ಪ್ಲ್ಯಾನ್ ಮಾಡಿದೆ ಅನಿಸ್ತಿದೆ ಪ್ರಜ್ವಲ್. ನನಗೆ ನೋವು.
ಏನಂತ ಗೊತ್ತಾಗ್ತಿಲ್ಲ
ಯಾಕೆ ಈ ಥರ ಮಾಡಿದೀಯ ಲೀಲಾವತಿ ಅವರೇ? ಮರ್ತೋಗಿದೀಯಾ?
ಬ್ರೋ. ಅಟ್ಯಾಕ್ ಮಾಡ್ತಿದ್ದೆ ಬ್ರೋ ಸೀರಿಯಸ್ ಆಗಿ, ನನಗೇನೋ ಒಂಥರ ಅನ್ನಿಸ್ತಿದೆ, ಆಗ್ತಿಲ್ಲ.
ನಿನ್ನ ಮಗ ಥರ ನಾನು ಗೊತ್ತಲ್ವಾ? ಏ ಇರು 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 ಒಂದು ನಿಮಿಷ. ನೀನು ಆಚೆ ಹೋಗ್ಬಾರ್ದಿತ್ತು ಪ್ರಜ್ವಲ್,
ಕೈ ಪೇನ್ ಆಗ್ತಿದೆ ಬ್ರೋ ಇದು.
ನೀನು ಆಚೆ ಹೋಗ್ಬಾರ್ದಿತ್ತು ಪ್ರಜ್ವಲ್. ಯಾಕೆ ಗೊತ್ತಾ? ಅದು ನಿನ್ನ ನಿನ್ನನ್ನು ಟಾರ್ಗೆಟ್ ಮಾಡಿದೆ, ನನ್ನನ್ನಲ್ಲ. ನಾನು ಆಚೆ ಬರ್ತಿರುವಾಗ ಟಕ್ಕಂತ ನೀನು ನಿನ್ನ ನಿನ್ನನ್ನು ನನ್ನಿಂದ ನನ್ನನ್ನು ಪುಷ್ ಮಾಡೋ ಥರ ಮಾಡಿ ನಾನು ಬೀಳೋ ಥರ ಮಾಡಿದ್ದಾನೆ.
ನಾನು ಪುಷ್ ಮಾಡಿಲ್ಲ ಬ್ರೋ,
ಸೌಂಡು
ಸೌಂಡ್ ಹಿಂದೆನೇ ಬರ್ತಿದೆ.
ಪುಷ್ ಮಾಡಿದೀಯಾ? ನಾನು ತೋರಿಸ್ತೀನಿ ಏನಾಗಿದೆ ಅಂತ ಎಲ್ಲವೂ ತೋರಿಸ್ತೀನಿ.
ಕೈ ಪೇನ್ ಆಗ್ತಿದೆ ಬ್ರೋ ಯಾಕೋ.
ನಾನು ಎಷ್ಟು ಬಿದ್ದಿದ್ದೀನಿ ಗೊತ್ತಾ, ಹೆಂಗೆ ಬಿದ್ದಿದ್ದೀನಿ ಗೊತ್ತಾ? ನನ್ನ ತಲೆ ಹೋಗುತ್ತೇನೋ ಏನೋ ಆಗಿತ್ತೋ ಅಂತ ಅಂದ್ಕೊಂಡೆ. ಎಲ್ಲ ಸಾಮಾನು ಸಾಮಾನು ಮೇಲೆ ಏನಾದರೂ ಬಿದ್ದು ಬಿದ್ದಿದ್ದೀನಿ ನಾನು ನಾನು ಅಂದ್ಕೊಂಡೆ.
ಹ್ಞೂ ಬ್ರೋ ಸೌಂಡ್.
ಪೀಕಾಕ್
ಹಾಂ
ಪೀಕಾಕ್ ನೋಡ್ತಿದ್ದೆ ಪಕ್ಕ.
ಏನಂದ
ಗಾಯ್ಸ್, ಇಲ್ಲಿ ಫಾರೆಸ್ಟ್ ಅಲ್ವಾ, ಪೀಕಾಕ್ಸ್ ಇದೆ. ಆ್ಯನಿಮಲ್ಸ್ಗೆ ಗೊತ್ತಾಗುತ್ತೆ ವೈಬು.
ಸೊ ಹ್ಞೂ ನೈಟ್ ವಿಷನ್ ನಾವೇ ನೋಡಿದ್ವಲ್ಲ ಬ್ರೋ, ಅದೇನಂತಾನೆ ನೋಡಿದ್ದಕ್ಕೆ ತಾನೇ ಹಂಗೆ ಆಗಿರೋದು.
ಅದು ಹೆಂಗೆ
ಬಟ್ ಕೆಳಗೆ ಬಟ್ ಪೇಯ್ನ್ ಆಗ್ತಿದೆ ಬ್ರೋ, ಏನು ಏನು ಹೊಡ್ತಾ ಬಿಡ್ತಾ ಏನಂತ ಗೊತ್ತಾಗ್ತಿಲ್ಲ.
ಅಲ್ಲ, ಅಟ್ಯಾಕ್ ಯಾಕಾಗಿದೆ ಅಂತ ನನಗೆ ಅರ್ಥ.
ಕೈ
ನೀನು ರುದ್ರಾಕ್ಷ ಮಾಲ ಇದೆ ಅಲ್ವಾ, ಹಾಕು, ಇಲ್ಲಿದೆ ಒಳಗಡೆ ತಗೋ.
ಇದೆಯಾ?
ಹಾಂ ಹಾಕ್ಬಿಡು,
ಕೈಗೆ ಸುತ್ಕೊಳ್ಳ?
ಸುತ್ಕೊ ಸುತ್ಕೊಂತ. ಏ ನೀನು ಹಾಕೊಂಡ್ರೆ ಬೆಟರ್ ಆಪ್ಷನ್, ಹಾಕು.
ಹ್ಞೂ
ಪರ್ಫೆಕ್ಟ್, ಅದೇ ಪರ್ಫೆಕ್ಟ್ ಸೇಫ್ಟಿ ನಿನಗೆ ನಿನಗೆ ಯಾಕಂದರೆ ಅದು ನನ್ನನ್ನಲ್ಲ, ನಿನ್ನನ್ನು ಟಾರ್ಗೆಟ್ ಮಾಡಿದೆ.
ನನಗಿದೆ ಸೇಫ್ಟಿ ಬ್ರೋ. ಲಾಸ್ಟ್ ಟೈಮು ಲಾಸ್ಟ್ ಟೈಮು ನನಗೆ ಅಲ್ವಾ ಬ್ರೋ ಟಾರ್ಗೆಟ್ ಮಾಡಿದ್ದು?
ಅದೇ ನನ್ನನ್ನು ಟಾರ್ಗೆಟ್ ಮಾಡೋದು.
ಏನಂದರೆ ಏನಿದೆ ಅಂತ ಗೊತ್ತಿಲ್ಲ.
ಗಾಯ್ಸ್, ನೀವು ಗೊತ್ತಾಗಬೇಕಂದ್ರೆ ಲಾಸ್ಟು ನಾನು ಮಾಡಿರೋ ಓಸ್ತ್ರಿ ನಾಳೆ ಬಾ ನೋಡಿದರೆ ಅವಳದು ನನ್ನ ಅಟ್ಯಾಚ್ಮೆಂಟ್ ನಿಮಗೆ ಗೊತ್ತಾಗುತ್ತೆ. ಇವಾಗ ನನಗೆ ಟಕ್ಕಂತ ಬೀಳಿದ ಮೇಲೆ ನನಗೆ ನೋವಾಯಿತು, ಏಟಾಯಿತು. ಆದಮೇಲೆ ನಿನ್ನಿಂದ ನೀನು ಹೆಂಗೆ ಯಾವಾಗ ಹುಷಾರಾಯಿತು ಟಕ್ಕಂತ ಏನಾಯಿತು ಅವಾಗ? ಹುಷಾರಾಗಿದೆಯಾ ಒಂದೇ ಸಾರಿ?
ನಾನು ನನಗೆ ನೆನಪಾದಾಗ ಹೊರಗೆ ಹೋದೆ ಅಷ್ಟೇ ನೆನಪಾಗಿದ್ದು.
ಹ್ಞೂ
ಅದಾದಮೇಲೆ ಕೆಳಗೆ ಬಿದ್ದಿದ್ದೀನಿ. ಕೆಳಗೆ ಬಿದ್ದಾಗ ನನ್ನ ಕೈ ಪೇನ್ ಆಗ್ತಿದೆ, ಇವಾಗಲೂ ಪೇನ್ ಆಗ್ತಿದೆ.
ಕೆಳಗಡೆ ಬಿದ್ದಿದೀಯ? ನಾನು ಬಿದ್ದಿರೋದು,
ನಾನು ಬ್ರೋ ಬಿದ್ದಿರೋದು, ನಾನು ಬಂದು ನೋಡಿದಾಗ ನೀವು ಬಿದ್ದಿರೋದು, ಯಾಕೆ ಬಿದ್ದಿದ್ದೀರಾ ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡಬೇಕು.
ನೀನು ಬಿದ್ದಿದೀಯಾ? ಏನಪ್ಪ ಇಷ್ಟು ನನಗೆ ಬಿದ್ದಿರೋ ಥರ ಇಲ್ಲ, ನೀನು ಟಕ್ಕಂತ ಬಂದಿದೀಯಾ ಅಷ್ಟೇ ನನಗೆ ಗೊತ್ತಾಗ್ತಿದೆ. ನನಗೆ ಒಂಥರ ಪುಷ ಮಾಡಿದ್ಮೇಲೆ ನನ್ನ ಬ್ರೈನ್ ಏನು ವರ್ಕ್ ಆಗಿಲ್ಲ, ಟಕ್ಕಂತ ಬಿದ್ದಿದ್ದೀನಿ. ಏನಾಯಿತು ನನಗೆ ಎಲ್ಲವೂ ನೋಡ್ಕೊಂಡು ಎಲ್ಲಿದ್ದೀನಿ ನಾನು ಏನು ಅಂತ ಆವಾಗ ಅರ್ಥ ಆಯಿತು.
ನಗ್ತಿದ್ಯಾ ಏನು ಅಲ್ಲ,
ನಗ್ತಿದೆ ಪ್ರಜ್ವಲ್. ಹಾಂ, ನಗ್ತಿದೆ ಪ್ರಜ್ವಲ್ ಅದು.
ಅದೇ ಏನಕ್ಕೆ ಆ ಥರ
ಯಾಕೆ ನೀಲಾವತಿ?
ಅವ್ರು ಖುಷಿ ಅನ್ನಿಸ್ತೈತೆ ಏನಪ್ಪ. ನಾನು ಸೇಫ್ ಇಲ್ಲ ಬ್ರೋ. ನಗ್ತಿದೆ ಬ್ರೋ ಅದು. ಇದ್ರಲ್ಲಿ ಏನು ಕಾಣಿಸ್ತಿಲ್ಲ.
ಎಲ್ಲಿದೆ ಅಂತ ಗೈಸ, ಎಲ್ಲಿದೆ ಅಂತ ಅರ್ಥ ಆಗ್ತಿಲ್ಲ.
ಇವಾಗ ನೋಡ್ರ ಸ್ಮೋಕೇ ಇಲ್ಲ,
ಸ್ಮೋಕ್ ಇಲ್ಲ ಗೈಸ್. ಇವಾಗ ನೋಡ್ಬೇಕಂದ್ರೆ ಸ್ಮೋಕ್ ಇಲ್ಲ ನೋಡಿ. ಮಧ್ಯದಲ್ಲಿ ಸ್ಮೋಕ್ ಇತ್ತು ಆ ಮರಗೆ, ನಮ್ಮ ಟೆಂಟ್ಗೆ ಮಧ್ಯದಲ್ಲಿ ರೌಂಡಾಗಿ ನೀವು ನೋಡಿರ್ತೀರ ಫಸ್ಟಲ್ಲಿ. ಇವಾಗಿಲ್ಲ. ಯಾಕೆ ಅದು?
ಏನಂತ ಗೊತ್ತಿಲ್ಲ.
ಅದು ಏನಂತ ವಲಯ, ಪಕ್ಕ ವಲಯ ಪ್ರಜ್ವಲ್ ಅದು.
ಹ್ಞೂ
ಅದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಂದ ಮಾಡಿರೋ ವಲಯ ಆಗ್ತಿದೆ. ಇವಾಗ ನೀನು ಹಿಡ್ಕೊಳಕ್ಕಾಗಲ್ಲ. ನಾಯಿಗಳು ಅಲ್ತಿದೆ
ಹ್ಞೂ
ದೂರವಾಗಿ, ನಾಯಿಗಳು ಅಲ್ತಿದೆ ಪ್ರಜ್ವಲ್.
ಯಾಕೋ ಡೇಂಜರ್ ಲೊಕೇಶನಲ್ಲಿ ಇದ್ದೀವಿ. ಅದು ನೀವು ಸೆಂಟ್ರಲ್ ಹಾಕ್ಕೊಟ್ಟಿದ್ದೀರಾ, ಏನು ಮಾಡೋದು ಗೊತ್ತಾಗ್ತಿಲ್ಲ.
ಹೌದು, ನನಗಿನ್ನೂ ನ ಇಲ್ಲಿ ನೋವಾಗ್ತಿದೆ
ಹಾಂ, ಇವಾಗ ನನಗೂ ಎಫೆಕ್ಟ್ ಮಾಡಿದೆ, ನಿಮಗೂ ಎಫೆಕ್ಟ್ ಮಾಡಿದೆ.
ಗಾಯ್ಸ್. ಇಲ್ಲಿ ಹಿಂಗೆ ಹಿಂಗೆ ಹೊಡೆದಿದ್ದಾನೆ. ಅದು ನಾರ್ಮಲ್ ಹೊಡೆದ್ರೆ ಆ ಪ್ರಾಬ್ಲಮ್, ಬಟ್ ಅದು ಪುಷ್ ಹೆಂಗಿತ್ತು ಗೊತ್ತಾ?
ಹ್ಞೂ
ನಾರ್ಮಲ್ ಪುಷ್ ಅಲ್ಲ ಅದು, ಮನುಷ್ಯ ಪುಷ್ ಥರ ಇಲ್ಲ ಅದು. ಆ ಪುಷ್ಗೆ ನನ್ನ body seventy five seventy three K Gs ಇರೋ ನಾನೇ ಹಿಂಗೆ ಗಾಳಿಯಲ್ಲಿ ಜಂಪಾಗಿ ಬಿದ್ದಿದ್ದೀನಿ ನಾನು.
ನನ್ಗೆ ಗೊತ್ತು, ನನಗೆ ಏನಾಗಿದೆ ಅಂತಲೇ ಗೊತ್ತಿಲ್ಲ ಬ್ರೋ.
ನನಗೆ ಇದೆಲ್ಲ ನೋವಾಗ್ತಿದೆ, ಇಲ್ಲ ಆಯ್ತು, ಇಲ್ಲ ಆಗ್ತಿದೆ. ನನ್ನ ತಲೆ ಹೆಂಗೋ ಸೇಫ್ ಆಯಿತು.
ಥೂ, ಏನಾಗ್ತಿದೆ ಅಂತಲೇ ಗೊತ್ತು, ಅರ್ಥ ಆಗ್ತಿಲ್ಲ ನನಗೆ.
ಹೊಡಕ್ಕೆ
ಬ್ರೋ ಮೋಸ್ಟ್ಲಿ ನಾವು ಮಾತಾಡೋದಕ್ಕೆ ರೆಸ್ಪಾನ್ಸ್ ಕೊಡ್ತಿದೆ ಅನ್ನಿಸ್ತಿದೆ.
ಇಲ್ಲಿಂದ
ಸೌಂಡ್ ಬರ್ತಾನೆ ಇದೆ ಬ್ರೋ, ಏನು ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ ಏನಂತ.
ನನಗಾದರೆ ಫುಲ್ಲು ಬಾಡಿ ಬಿದ್ದಿರೋದ್ರಿಂದ.
ಒಂದು ಕೆಲಸ ಮಾಡೋದಾ, ಹೆಂಗಿರು ನಾನು ರುದ್ರಾಕ್ಷಿ ಮಾಲೆ ಹಾಕಿದ್ದೀನಿ, ನೀವೇನಾದ್ರು ಸೇಫ್ಟಿಗೆ ನಿಮಗೇನು ಮಾಡಲ್ಲ ಅನ್ನಿಸ್ತೈತೆ, ನಿಮ್ಗೇನಿದ್ರು ಮಾಡಲ್ಲ ಅನ್ನಿಸ್ತಿದೆ ನನಗೆ ಗೊತ್ತಿರೋ ಪ್ರಕಾರ.
ಹಾಂ ಹಾಂ ನಾನು ಸೇಫ್ಟಿ ಮಾಡಲ್ಲ ಮಾಡಲ್ಲ ಕನ್ಫರ್ಮ್ ಆಗಿ ಆಗಲ್ಲ.
ನಾವಿವಾಗ ಏನಿದೆ ಈಗ ಮಲ್ಕೊಬಿಡೋದಾ ಅಂತ ಇದ್ದೀನಿ.
ಮಲ್ಕೊಳ್ಳೋಣ.
ನನಗೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿದೆ, ನನಗೂ ಸುಸ್ತು ಸುಸ್ತಾಗೋ ಥರ ಅನ್ನಿಸ್ತಿದೆ.
ಹಾಂ
ಮಲ್ಕೊಬಿಟ್ರೆ ಆಮೇಲೆ ಆಮೇಲೆ ನೈಟ್ ವಿಷನ್ ಹೆಂಗಿರು ಫಿಕ್ಸ್ ಮಾಡಿದ್ದೀವಿ.
ಮಲ್ಕೊಬಿಡೋಣ. ಹೌದು ಹೌದು ಅಷ್ಟೆ.
ಹಾಂ, ಆಮೇಲೆ ನೋಡಿದ್ರೆ ಗೊತ್ತಾಯ್ತದೆ ಅಷ್ಟೇ, ಸಿಂಪಲ್. ಹಾಂ,
ಬೆಡ್ಶೀಟ್ ತಗೋ, ಶೀಟ್ ಇದೆ.
ಸುಮ್ಮನೆ ನಾವಿವಾಗ ಹೊರಗೆ ಹೋದರೆ ಎಫೆಕ್ಟು ನಮಗೆ.
ಒಂದು ಕ್ಯಾಮರಾ ನೈಟ್ ವಿಷನ್ ಆನಲ್ಲಿ ಇರೋದೆ. ಹಾಂ, ನೈಟ್ ವಿಷನ್ ಇದೆ.
ಹ್ಞೂ
ಸೊ ಒಂದು ಕ್ಯಾಮ್ರಾನು ಇಲ್ಲಿ ಸೆಟ್.
ಏನು ಈ ಥರ ಬರಲ್ಲ ಆಗುತ್ತಾ?
ಈ ರೇಂಜಲ್ಲಿ ಕಿರಿಸ್ತಿದೆ
ನೀನು ಮಲ್ಗಕ್ಕೆ ಬಿಡುತ್ತೆ ಹೆಂಗೆ ಬ್ರೋ?
ಏನು ಅಲ್ಲ, ಇದು ಯಾವ ಟೈಮಲ್ಲಿ ಕಿರಿಸ್ತಿದೆ ನೋಡು, ಮಿಡ್ ನೈಟಲ್ಲಿ.
ನಮ್ಮ ಪಟ್ಟು ಲೈಟ್ ಆಫ್ ಮಾಡ್ಕೊಂಡು ಮಲ್ಕೊಬಿಡೋದು ಅಷ್ಟೇ. ಹಾಂ, ಬಟ್ ಈ ಲೊಕೇಶನಲ್ಲಿ ಮಲ್ಕೊಳ್ಳೋದು ರಿಸ್ಕೇ, ಏನು ಮಾಡೋಕ್ಕಾಗಲ್ಲ.
ಮಾಡೋಣ ಬಿಡಿ, ಮಲ್ಕೊಳ್ಳೋಣ ಬಿಡಿ.
ಹಾಂ,
ಸರಿ ಗಾಯ್ಸ್, ನಮಗೂ ಟೈರ್ಡ್ ಆಗಿದೆ, ಸ್ವಲ್ಪ ಟೈಮ್ ಮಲ್ಕೊತೀವಿ. ಏನಾಗುತ್ತೋ ಇಲ್ಲಿ. ನಾವು ನೈಟ್ ವಿಷನ್ ಆನಲ್ಲಿ ಇದೆ ಅಲ್ವಾ? ನೈಟ್ ವಿಷನ್ ಸಾಕಾ ಇಲ್ಲ ಕ್ಯಾಮ್ರಾನೂ ಇಡಲ್ಲ ಇಡೋಣ?
ಇಲ್ಲ ನೈಟ್ ವಿಷನ್ ಸಾಕು. ಇದು ಕ್ಯಾಮ್ರಾ ಏನಕ್ಕೆ ಲೈಟ್ ಆಫ್ ಮಾಡಿರ್ತೀವಲ್ಲ.
ಇಲ್ಲ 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 ಕ್ಯಾಮ್ರಾನು ಸೆಟ್ ಮಾಡಲಿ ಪ್ರಜ್ವಲ್.
ಹಾಂ,
ನಾನು ಕ್ಯಾಮ್ರಾನು ನನ್ನ ಕ್ಯಾಮ್ರಾ ಸೆಟ್ ಮಾಡಿಬಿಡ್ತೀನಿ. ಇಲ್ಲಿ ರಿಕಾರ್ಡ್ ಆಗ್ತಿರಲಿ, ಅಲ್ಲಿ ರಿಕಾರ್ಡ್ ಆಗ್ತಿರಲಿ.
ಲೈಟು
ಲೈಟ್ ಆಫ್ ಮಾಡಿಬಿಡೋಣ. ಏ ಲೈಟ್ ಇರಲಿ, ಸ್ವಲ್ಪ ಡಿಮ್ ಮಾಡೋಣ ಅಷ್ಟೇ, ಓಕೆನಾ? ಇದು ಡಿಮ್ಮಲ್ಲಿ ಇದೆಯಾ? ಹಾಂ, ಡಿಮ್ಮಲ್ಲಿ ಎಷ್ಟು ಸಾಕು. ಡಿಮ್ ಇಲ್ಲೇ ಪರವಾಗಿಲ್ಲ, ಕಾಣಿಸ್ಲಿ, ಓಕೆನಾ?
ಸರಿ,
ನಿದ್ದೆ ಬರಲ್ವೇ ನಿನಗೆ ಲೈಟ್ ಇದ್ದರೆ?
ನೈಟ್ ಇದ್ರೆ ಬರಲ್ಲ. ನೀವು ಸರಿ ನೋಡೋದ ಬನ್ನಿ, ಮಲ್ಕೊಳ್ಳೋದು ಹಂಗಾರೆ.
ಹ್ಞೂ, ಹೆಂಗೆ ಮಲ್ಕೊಳ್ಳೋಣ?
ಕ್ಯಾಮ್ರಾ ಸೆಟ್ ಮಾಡ್ತೀರಾ?
ಅಲ್ಲಿ ಮಲ್ಕೊಳ್ಳೋಣ, ಈ ಆ್ಯಂಗಲಲ್ಲಿ ಮಲ್ಕೊಳ್ಳೋಣ.
ಹಾಂ ಹ್ಞೂ, ಇಲ್ಲಿ ಮಲ್ಗಿ ಈ ಆ್ಯಂಗಲಲ್ಲಿ ಮಲ್ಕೊಳ್ಳೋದು.
ಓಕೆ ಓಕೆ, ಅದು ಎತ್ಕೋ ಪ್ರಜ್ವಲ್.
ಯಾವುದು
ಅದೇ ಬೆಡ್ಶೀಟ್ ಇದೆ, ಹಾಕೋ.
ಬೆಡ್ಶೀಟ್ ಏನು ಬೇಡ ಇವಾಗ ಸದ್ಯಕ್ಕೆ,
ಬೇಡವಾ? ಸೆಕೆ ಇದೆ ಅಲ್ವಾ?
ಸದ್ಯ ಸ್ವಲ್ಪ ಇದೆ.
ಓಂ ನಮಃ ಶಿವಾಯ. Good night. ನನಗೆ ಹೆಂಗೆ ಪುಷ್ ಮಾಡಿದ್ಯಾ ಪ್ರಜ್ವಲ್, ನನಗೆ ನಡುವು ನೋವು ಆಗ್ತಿದೆ.
ನಾನು ಮಾಡಿಲ್ಲ ಬ್ರೋ, ಅದು ನೋಡಿದ್ರೆ ಫುಟೇಜು ಮಾರ್ನಿಂಗಲ್ಲಿ ನೋಡೋದ ಏನಾಗಿರುತ್ತೆ ಅಂತ.
ಒಂದು ಸ್ಲೈಡ್ಗೆ ನೋಡು, ಹುಳಗಳು ಹೆಂಗೆ ಬಂದಿದೆ ಸೆಕೆಂಡ್ಗೆ ಓಪನ್ ಮಾಡಿದ್ಮೇಲೆ.
ಏನು ಮಾಡ್ತಾನೆ.
ಏನು ಮಾಡೋದು ಗೊತ್ತಾ ಇವಾಗ?
ಹ್ಞೂ
ಟೈಮ್ ಲ್ಯಾಪ್ಸ್ ಥರ ಇಟ್ಬಿಡೋದ, ಮಲ್ಕೊಬಿಡೋದ, ಹಾಂ ಫಾಸ್ಟ್ ಮಾಡೋದ ವೀಡಿಯೋ ಅಷ್ಟೇ.
ಹ್ಞೂ ಹ್ಞೂ ಅದೇ. ಉಜ್ವಲ್
ಹ್ಞೂ
ಸೌಂಡ್ ಬರ್ತಿದೆ.
ಲೈಟ್ ಆಫ್ ಮಾಡು.
ಲೈಟ್ ಆಫ್ ಮಾಡಿದ್ರೆ ಇಲ್ಲಿ ಫುಟೇಜಸ್ ನಮ್ಮ ಆ್ಯಕ್ಟಿವಿಟೀಸ್ ಕಾಣಿಸಲ್ಲ ಪ್ರಜ್ವಲ್.
ನಂಗೆ ಇದು ಒಳಗೆ ಬರ್ತಿಲ್ಲ ಬ್ರೋ, ನಾನು ಹಾಕಿದ್ದೀನಿ. ಸೊ ಹ್ಞೂ
ಅಲ್ಲ, ನಾವು ಮಾಡ್ಕೊಂಡು ಆ್ಯಕ್ಟಿವಿಟಿ ಗೈಸ್. ಏ ಮಂತ್ರಗಳದು ಅಲ್ಲೋದಲ್ಲ, ಮಂತ್ರಗಳು.
ಹ್ಞೂ ಅದೇನು ಲ್ಯಾಂಗ್ವೇಜ್ ಏನಂತಲೇ ಅರ್ಥ ಆಗ್ತಿಲ್ಲ ನನಗೆ, ಏನು ಹೇಳ್ತಿದೆ ಅಂತ, ಏನು ಮಂತ್ರ ಅಂತ. ನೋಡಿ. ಏ ಬ್ರೋ, ಏನಾಯಿತು ಬ್ರೋ? ಬ್ರೋ ಏನಾಯಿತು ಬ್ರೋ? ಬ್ರೋ ಬ್ರೋ ಏನಾಯಿತು ಬ್ರೋ? ಬ್ರೋ ಏನಾಯಿತು?
ಸೊ ಗಾಯ್ಸ್, ಏನಕ್ಕೆ ಈ ಥರ ಮಾಡ್ತಿದ್ದಾರೋ ನನಗೂ ಅರ್ಥ ಆಗ್ತಿಲ್ಲ. ಸೊ ನೋಡಿ, ಕ್ಯಾಮ್ರಾ ರೆಕಾರ್ಡಿಂಗಲ್ಲಿ ಇದೆಯಾ ಅಂತಲೂ ಗೊತ್ತಾಗ್ತಿಲ್ಲ ಗೈಸ್ ನನಗಿದು. ಆಫ್ ಆಫ್ ಆಗಿದೆ ಸ್ಕ್ರೀನು. ಸೊ ಏನಕ್ಕೆ ಈ ಥರ ಸೀರಿಯಸ್ ಆಗಿ ಏನಕ್ಕೆ ಏನಕ್ಕೆ ಈ ಥರ ರಿಯಾಕ್ಷನ್ ಮಾಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಸೊ ನನಗೆ ಏನೋ ಸೌಂಡ್ ಬಂತಲ್ಲ ಅಂತ ಕಣ್ಣು ಬಿಟ್ಟು ನೋಡಿದಾಗ ಸಡನ್ನಾಗಿ ಇವ್ರು ನನ್ನ ಕಣ್ಣು ಮುಚ್ಕೊಂಡಿದ್ದಾರೆ, ಕಣ್ಣು ನೋಡ್ತಾನೆ ಇಲ್ಲ ಅವರು, ಕಣ್ಣು ಮುಚ್ಕೊಂಡು ಇದ್ದಾರೆ. ನಾನು ಅವ್ರನ್ನ ಎಬ್ಬಿಸಿದ ತಕ್ಷಣ ಅವ್ರು ನಾರ್ಮಲಾಗಿ ಅವ್ರು ಹಂಗೆ ಮಲ್ಕೊಬಿಟ್ಟಿದ್ದಾರೆ, ಏನು ಎದೊಳ್ತಾನೂ ಇಲ್ಲ. ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಮೋಸ್ಟ್ಲಿ ಇದು ನನ್ನ ಹತ್ರ ಇರೋದಕ್ಕೆ ನನಗೇನು ಮಾಡಿಲ್ವೋ ಏನು ಅಂತ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಇರ್ಬೋದು ಗೈಸ್. ಸೊ ನಾನಿನ್ನು ಬೆಳಿಗ್ಗೆವರೆಗೂ ಹಿಂಗೆ ಕೂತ್ಕೋಬೇಕು ಅನ್ನಿಸ್ತೈತೆ ನನಗೆ ಯಾಕೋ. ನನಗೆ ಯಾಕೋ ನಮಗೆ ನಮ್ಮ ನಮ್ಮ ಮೇಲೆ ನಂಬಿಕೆ ಇಲ್ಲ ಏನಾಗುತ್ತೆ ಅಂತ. ಸೊ ನಾನು ನಿದ್ದೆ ಮಾಡೋ ಥರ ಅನ್ನಿಸ್ತಿಲ್ಲ, ಇಲ್ಲೇ ಕುತ್ಕೊಬಿಡ್ತೀನಿ. ಇಲ್ಲಾಂದರೆ ಅವರು ಬಿಟ್ಟರೆ ಸಾಯಿಸೋ ಸಾಯಿಸ್ಬೋದು. ಜಸ್ಟು ಮಿಸ್ಸು ನನಗೆ ಇದಕ್ಕೆ.
ಪ್ರಜ್ವಲ್, ಯಾಕೆ ಕುತ್ಕೊಂಡಿದ್ಯಾ?
ಕುತ್ಕೊಂಡಿದ್ದೀನಾ ಬ್ರೋ? ಏನು ಬ್ರೋ ನೀವು, ಏನಾಯ್ತಾ ಗೊತ್ತಿಲ್ಲ, ನೋಡಬೇಕು ಎಷ್ಟೊತ್ತವರೆಗೂ ರನ್ನಿಂಗಲ್ಲಿದೆ ಅಂತ.
ಏನಾಯ್ತು? ಕ್ಯಾಮ್ರಾ ರನ್ನಿಂಗ್ ಇಲ್ಲಿದೆಯಾ?
ಅಲ್ಲ, ಏನು ಮಾಡಿರಿ ಗೊತ್ತಾ ನೀವು?
ಹಾಂ
ನನ್ನ ನನ್ನ ಫೇ ನನ್ನ ಮುಖನ ತೋರಿಸ್ಕೊಂಡು ಈ ಥರ ನೀಲ್ಡೋ ಥರ ಮಾಡ್ತಿದ್ದೀರಾ.
ಹಾಂ ಅರ್ಥ ಆಗ್ತಿಲ್ಲ.
ಹ್ಞೂ, ನೀವು ನಾನು ಮಲ್ಕೊಂಡಿದ್ರೆ ನನ್ನ ಕಡೆ ತಿರ್ಕೊಂಡು, ಬಟ್ ಏನು ಮಾಡೋಕ್ಕಾಗ್ತಿಲ್ಲ ನಿಮಗೆ.
ಹಾಂ ಹಾಂ
ನೀಲ್ಡೋದು ಮಾಡ್ಕೊಂಡು ನೋಡ್ತಾ ಇದ್ದೀರ ನನ್ನನ್ನು
ನೀನಾ ನಾನಾ?
ನೀವು ಬ್ರೋ.
ಯಾರನ್ನ
ನೋಡ್ತಿಲ್ಲ ಅಂದರೆ ಕಣ್ಣು ತೆಗೆದು ನೋಡ್ತಿಲ್ಲ, ಕಣ್ಣು ಮುಚ್ಕೊಂಡೇ ನೋಡ್ತಿದ್ದೀರಾ ನನ್ನನ್ನು.
ಯಾರನ್ನ? ಹಾಂ
ಹ್ಞೂ, ಅದಾದಮೇಲೆ ನಿಮ್ಗೆ ಹಿಂಗೆ ಹಿಂಗೆ ಅನ್ಬೇಕಾರೆ ಅಷ್ಟೇ.
ಹಾಂ
ಅದಾದಮೇಲೆ ನೀವು ನಿಮ್ಮ ಪಾಡಿಗೆ ಹೆಂಗಿದ್ರು ಮಲ್ಕೊಬಿಟ್ರಿ ಅಷ್ಟೇ.
ನನ್ನ ನನ್ನ ಪೊಸೆಸ್ ಆಯಿತಾ ಇನ್ನು?
ಏನಾಯ್ತು ನನಗೆ ಇದೇ ಮಾಡಿದೆ ಅಷ್ಟೇ ಬ್ರೋ, ನನಗೂ ಅರ್ಥ ಆಗಲಿಲ್ಲ ಸೀರಿಯಸ್ಸಾಗಿ ಏನಾಯಿತು ಅಂತ ನಿಮಗೆ.
ನೀ ನೀನು ಯಾಕೆ ಮಲ್ಕೊಂಡಿಲ್ಲ?
ಬ್ರೋ ನೀವು ಜಸ್ಟ್ ಮಿಸ್ಸು ಸಾಯಿಸ್ಬಿಟ್ರೆ ಏನು ಮಾಡ್ತೀರಾ? ನಿಮ್ಮ ಮೇಲೆ ಆತ್ಮ ಬಂದ್ಬಿಟ್ಟು.
ಏ ಎಷ್ಟೊತ್ತಾಯಿತು?
ಏ ಬ್ರೋ, ಹಾಗೆ ಎಷ್ಟೊಂದು ಆಯಿತು ಬ್ರೋ, ಒಂದು one hour one and half hour two hours ಮೇಲೆ ಆಗಿದೆ. ಅಷ್ಟೊತ್ತು ಕೂತೇ ಇದ್ದೀನಿ.
ಯಪ್ಪಾ, ಬಾಡಿ ಪೇಯ್ನ್ಸ್ ಜಾಸ್ತಿ ಬರ್ತಿದೆ ಪ್ರಜ್ವಲ್. ಇದೆಲ್ಲ ಪೂರ್ತಿ
ಮೋಸ್ಟ್ಲಿ ನಿಮಗೆ ನಿಮಗೆ ಏನೋ ಮಾಡ್ತಿದೆ ಅನ್ನಿಸ್ತಿದೆ ಅಂತ ಬ್ರೋ.
ಇದು ಟಾರ್ಗೆಟ್ ನೀನಾ ಏನೋ ಅರ್ಥ ಆಗ್ತಿಲ್ಲ ನನಗೆ.
ಟಾರ್ಗೆಟ್ ನಾನೇ ಇರಬೇಕಾಗಿತ್ತು. ಇದು ರುದ್ರಾಕ್ಷಿ ಮಾಲೆ ಹಾಕಿರೋದ್ರಿಂದ ನಾನು ಸೇಫ್ ಆಗಿದ್ದೀನಿ ಅನ್ನಿಸ್ತೈತೆ ನನಗೆ ಯಾಕೋ.
ಅವನ ಹೌದಲ್ವಾ, ಇದ್ದಿದ್ದೆ ಅಲ್ವಾ?
ಬಟ್ ನಿನಗೆ ನಿಮಗೆ ಬಟ್ ನೀವು ಯಾಕೆ ಆ ಥರ ಮಾಡಿದ್ರಿ ಅಂತ ಗೊತ್ತಾಗಲಿಲ್ಲ ಮಧ್ಯರಾತ್ರಿಲಿ.
ನನಗೇನಿಲ್ಲ, ಕರೆಕ್ಟಾಗಿ ಹೇಳಿ ನಂಗೆ.
ಹಾಂ ಬ್ರೋ, ಅದು ಆಗಿಂದ ಸೌಂಡ್ ಬರ್ತಾನೆ ಇದೆ ಬ್ರೋ ಅದು.
ಬರ್ತಿದೀಯಾ
ಹಾಂ,
ಪೀಕಾಕ್?
ಅದು ಪಿಕಾಕ್ದು ಆವಾಗಲೇ ಬಂದಿರೋದು ಅದ್ರದ್ದಲ್ವ. ಒಂಥರ ಮಂತ್ರ ಹೇಳೋ ಥರನೇ ಬರ್ತಿದೆ, ಗ್ರೀಮ್ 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 ಅಂತ ಏನೇನೋ ಬರ್ತಾಯಿದೆ, ನಮಗೇನು ಅರ್ಥ ಆಗ್ತಿಲ್ಲ.
ಹಾಂ ಹೌದಾ?
ಹಾಂ,
ಅದೇ ಪ್ರಜ್ವಲ್, ಅದು ಅದು ವಶೀಕರಣ ಮಾಡ್ತಿದೆ ಪ್ರಜ್ವಲ್.
ಹೆಂಗೆ ಏನಂತಲೇ ಅರ್ಥ ಆಗ್ತಿಲ್ಲ.
ಈ ಕಡೆ ಇಲ್ಲ, ಈ ಥರ ಪ್ಲೇಸಲ್ಲಿ ನಾವು ಮಲ್ಕೊಳೋದು ಕಷ್ಟ, ಜಾಸ್ತಿ ಕಷ್ಟ ಪ್ರಜ್ವಲ್ ನನಗೆ.
ಇಲ್ಲಿರೋ ಸೇಫ್ ಅನ್ನಿಸ್ತಿಲ್ಲ, ಏನಂತೀರಾ? ಹ್ಞೂ
ಅಪ್ಪ ಎಷ್ಟು ಪುಷ್ ಮಾಡಿದೆಯಾ ಪ್ರಜ್ವಲ್ ಅದು.
ನೈಟ್ ವಿಷನ್ ಇರುತ್ತೆ.
ನೀಲಾವತಿ, ಯಾಕೆ ಇಷ್ಟು ನೋವು ಕೊಟ್ಟಿದೀಯಾ ನನಗೆ? ಏನು ಮಾಡ್ತಿದೀಯಾ ನನಗೆ? ಯಾಕೆ ಈ ಥರ ಮಾಡ್ತಿದೀಯಾ? ನಾವು ಬ ಬರೀ ನಿನ್ನ ಜೊತೆ ಒಂದು ಫ್ಯಾಮ್ಲಿ ಥರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಲ್ಕೊಂಡು ಹೋಗಿ ಬಂದಿದ್ದೀನಿ ಅಷ್ಟೇ ಅಲ್ವಾ ಬಂದಿರೋದು ನಾವು, ರೀಸನೇ ಅಷ್ಟು. ಈ ಥರ ಮಾಡ್ತಾರಾ? ನಾವು ಹೋಗ್ತಿದ್ವಿ, ಈ ಥರ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ. ಈ ಥರ ಹೋಗೋಣ ಪ್ರಜ್ವಲ್, ಆಗ್ತಿಲ್ಲ ನನಗೆ.
ಹ್ಞೂ
ನಾ ಬಾಡಿ ಪೇನ್ಸ್ ಒಂಥರ ಆಗ್ತಿದೆ.
ನೋಡೋದಾ?
ಒಂದು ಪ್ರ ಯಾವ ಥರ ನನಗೆ ಅಲ್ಲ,
ನನಗೂ ಆಗ್ತಿಲ್ಲ ಬ್ರೋ, ನನ್ನ ನಿದ್ದೆನೂ ಹಾಕಿಲ್ಲ ಸರಿಯಾಗಿ.
ಯಾವ ಥರ ಆಗಿದೆಯಾ ನನಗೆ ಪ್ರೋಸೆಸ್ ಬಂದು.
ಬ್ರೋ, ನೀವು ನೀಲ್ ಡೌನ್ ಹೆಂಗೆ ಮಾಡ್ತಾರೆ ಹೇಳಿ?
ಹಾಂ
ನೀಲ್ ಡೌನ್ ಮಾಡ್ಕೊಂಡು ನನ್ನ ಥರ ಫೇಸ್ ಮುಖ ಮಾಡಿ ತೋರಿಸ್ಕೊಂಡು ಏನೋ ಮಾಡ್ತಿದ್ದೀರಾ, ಏನು ಸೌಂಡ್ ಬಂತಲ್ಲ ಅಂತ ನಾನು ಎದ್ದು ನೋಡಿದೆ.
ಹಾಂ ಅಲ್ಲ,
ನೋಡಿದ್ರೆ ನೀವೇ ಅದು ಸೌಂಡ್ ಮಾಡ್ತಿರೋದು.
ಒಳಗಡೆಗೆ ಅದು ಬಂದಿದೆಯಾ ಇಲ್ಲ ಇದು ಬ್ಲ್ಯಾಕ್ ಮ್ಯಾಜಿಕ್ ಥರ ಆಗಿದೆಯಾ ಅಂತ
ಒಳಗಡೆ ಬರೋಕ್ಕೆ ಚಾನ್ಸ್ ಇಲ್ಲ, ಒಳಗಡೆ ಬರೋಕ್ಕಂತೂ ಚಾನ್ಸ್ ಇಲ್ಲ.
ಅಲ್ವಾ ಗಾಯ್ಸ್? ನಾವು ಆದರೆ ಇನ್ನು ಸ್ಟಾರ್ಟ್ ಆಗಿ ಹೋಗಿಬಿಡ್ತೀವಿ. ಸೊ ಇದು ಮಾರ್ನಿಂಗು ಆಗ್ತಿದೆಯೇ
ಹ್ಞೂ
ಗಾಯ್ಸ್? ನಾವು ಬೆಳಕು ಬೆಳಕಾಗಿದೆ ಗಾಯ್ಸ್, ಎಲ್ಲ ನೋಡು ಆಲ್ರೆಡಿ ಬೆಳಕಾಗಿತ್ತು. ನೈಟೆಲ್ಲ ಇಲ್ಲೇ ಮಲ್ಕೊಂಡಿದ್ವಿ ನಾವು. ಏ ಗಾಯ್ಸ್, ನಾವು ಹೊಟ್ಟಿದ್ವಿ ನೋಡಿ ನಮ್ಮ ಅವತಾರಗಳು ಹೆಂಗಿದೆ ಅಂತ, ಹೆಂಗಾಗಿದೆ ಅಂತ. ಹಾಂ
ಆದರೂ ಬಾಡಿ ಪೈನ್ ಮಾತ್ರ ಹೋಗಿಲ್ಲಲ್ಲ.
ಸಮಾಧಿನ ಅದು ಏನೋ ಇಬ್ಬರು ಕುತ್ಕೊಂಡಿರೋ ಥರ ಇತ್ತು ಪ್ರಜ್ವಲ್ ಅದು.
ಏ ನೀವು ಒಳ್ಳೆ ಬ್ರೋ, ಬೆಳ ಬೆಳಿಗ್ಗೆನೆ ಯಾಕೆ ಬ್ರೋ ಮತ್ತೆ?
ಅಲ್ಲಲ್ಲಿ ಗಾಯ್ಸ್ ಅಲ್ಲಿ ನೋಡು, ಸಮಾಧಿಗಳು ಗೊತ್ತಲ್ವಾ ಅದು?
ಹಾಂ,
ಸಮಾಧಿ ಅಲ್ಲಿ ಪ್ರಜ್ವಲ್ ಪೀಕಾಕ್ಸ್
ಪಿಕಾಕ್ ಪಿಕಾಕ್ ಅಲ್ಲ ಅಲ್ಲ ಬ್ರೋ, ಬಾಡಿ ಪೈನು ಹೇಗಿದೆ?
ಕಾಣಿಸ್ಬೋದು. ಹ್ಞೂ ಹಾಂ ನಾರ್ಮಲ್ ಆಗಿಲ್ಲ ನನಗೆ.
ಹ್ಞೂ
ಬ್ಯಾಕ್ ಬೋನ್ ಮಾತ್ರ ಹಿಂಗೆ ಇಳ್ಕೊತಿರೋ ಎಳಿತಿರೋ ಥರ ಅನಿಸ್ತಿದ್ದೆ ನನಗೆ ಈ ಬ್ಯಾಕ್ ಬೋನು.
ಹ್ಞೂ
ಈ ಡಿಗ್ ಮಾಡಿದ್ದಾರೆ ಬಾಡಿ ನಮ್ಮ ಹಾಕೋಗೆ
ಮೋಸ್ಟ್ಲಿ ಇರಬೇಕು ಬಾಡಿ ಹಾಕೋಕ್ಕೆ ಅದು ಕರೆಕ್ಟಾಗಿ ಅಲ್ಲ.
ಗಾಯ್ಸ್, ಬಾಡಿ ಹಾಕೋಗೆ ಕರೆಕ್ಟಾಗಿದೆ ನೋಡು.
ಬಾಡಿ ಹಾಕೋಕ ಬಾಡಿ ತೆಗೆದಿದ್ದೀರ ಆಚೆ,
ಅಲ್ಲ, ಇಂಥ ಪಕ್ಕದಲ್ಲೇ ಬಂದು ಹಾಕೊಂಡಿದ್ದೀವಲ್ಲ ಟೆಂಟು ನಾವು, ಇದು ನೋಡಿಲ್ಲ ನಾವು.
ಬಾಡಿ ಹಾಕೋಕ ಬಾಡಿ ತೆಗೆದಿದ್ದೀರ ಆಚೆ.
ಏನೋ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ತೆಗ್ದಿರ್ಬೇಕು, ಕರೆಕ್ಟಾಗಿ ತೆಗೆದ್ಬಿಟ್ಟು ಹಂಗೆ ಹಾಕಿದ್ದಾರೆ.
ಜಾಸ್ತಿ ದಿನ ಇದು ಇವಾಗ ಇವಾಗ ಆಗಿರೋದಲ್ಲ, ಇದು ಜಾಸ್ತಿ ದಿನ ಆಗಿದೆ ಅನಿಸ್ತಿದೆ.
ಹ್ಞೂ
ನೈಟಲ್ಲಿ ಕಾಣಿಸಿಲ್ಲ ಅಲ್ವಾ ಇದು, ಅನಿಸಿಲ್ಲ ಅಲ್ವಾ
ಹ್ಞೂ ಕಾಣಿಸಿಲ್ಲ ಇಲ್ಲಿ.
ಅದು ಗಾಯ್ಸ್ ಹಿಂಗಿರುತ್ತೆ ಅಂದರೆ ಚೆನ್ನಾಗಿದೆ.
ಹಾಂ,
ಅದು ಗಾಯ್ಸ್ ನಮ್ಮ ಬೈಕ್ ಅಲ್ಲಿದೆ, ಕಾಣಿಸ್ತಿದೆಯಾ? ಕಾಣಿಸಲ್ಲ ಅನ್ಕೊತಿದ್ದೇನೆ. ಸೊ ಏನಾದ್ರು ಮಾತಾಡಬೇಕಾ? ಇದು
ಓ ಬಾಡಿ ಪೇಯ್ನು ಹಂಗೆ ಇದೆ ಗೈಸ್.
ಏನೇನು ನೈಟ್ ವಿಷನಲ್ಲಿ ನೈಟೆಲ್ಲ?
ಏನು ನಿಮ್ಮದೇ ಬ್ರೋ ನೈಟೆಲ್ಲ, ನಿಮ್ಮದೇ ನೈಟೆಲ್ಲ ಇದ್ದಿದ್ದು.
ಹಾಂ, ಅಯ್ಯೋ ನೀನು ನಿದ್ದೆ ಮಾಡಿಲ್ಲ ಅಲ್ವಾ?
ನಾನು ನಿದ್ದೆನೇ ಮಾಡಿಲ್ಲ.
ನಾನಾದರೆ ನೀ ನಿಯರ್ ಬೈ ಒಂದು ಟೂ ಅವರ್ಸ್ ಮೇಲೆ ಪ್ರಶಾಂತವಾಗಿ ನಿದ್ದೆ ಮಾಡಿದ್ದೀನಿ.
ಹ್ಞೂ
ಇವನು ಕೂತ್ಕೊಂಡು ನಿದ್ದೆ ಮಾಡಿದ್ದೇನೆ ಬ್ರೋ ಗಾಯ್ಸ್, ನಿಜವಾಗ್ಲೂ.
ನಿದ್ದೆ ಬ್ಯಾಕ್ ಪೇನ್ ಆಗಿಬಿಟ್ಟಿದೆ, ಬಾಡಿ ಒಂಥರ.
ನನಗೆ ಎದ್ದೇಳಿಸ್ಬೇಕಿತ್ತು ನೀನು, ವಾಟರ್ ಏನಾದರೂ ಹೊಡೆದು.
ಏನೇ ದೋಷ ಬ್ರೋ, ನೀವು ಹಂಗೆ ಎಲ್ಲೋಸ್ರು ಹಂಗೆ ಮಲ್ಕೊತಿದ್ದೀರಾ.
ಅಲ್ಲ, ವಾಟರ್ ಏನಾದರೂ.
ಮತ್ತೆ ಇನ್ನೇನು ಗೊತ್ತಾ, ಮತ್ತೆ ನಿಮ್ಮ ಮೇಲೆ ಬಾಡಿಯಲ್ಲಿ ಬಂದ್ಬಿಟ್ಟು ನನಗೇನೋ ಮಾಡ್ಬಿಡುತ್ತೆ ಅಂತ ಒಂದು ಭಯ ಇತ್ತು.
ಹ್ಞೂ, ಓ ಹಂಗೆ ಭಯ ಬೀಳಿದೆಯೇನೋ.
ಹಾಂ, ಯಾಕಂದ್ರೆ ನನ್ನ ಮೇಲೇ ಅಟ್ಯಾಕ್ ಮಾಡೋ ಥರ ಇತ್ತಲ್ಲ, ಇದಿದ್ರೂ ಒಂದು ಪಕ್ಷ ಏನೋ ಒಂಥರ ಭಯ ಇತ್ತು ನಮಗೆ.
ಹಾಂ, ಇವಾಗ ಇವಾಗ ನಮ್ಮ ಮನೆ ಹೋಗಿ ನಾವು ಫ್ರೆಶ್ ಆಗಿ ಮಲ್ಕೋಬೇಕು.
ಫ್ರೆಶ್ ಅಪ್ ಆಗ್ಬೇಕು ಫಸ್ಟು.
ಸೊ ನೋಡೋಣ ಗೈಸ್, ನನಗಾದರೆ ಟಾರ್ಚರ್ ಥರ ಇದೆ ನಿದ್ದೆ ಇಲ್ಲ ಅಂದರೆ ಸರಿಯಾಗಿ. ನಾವು ತ್ರೀ ಡೇಸಿಂದ ಹಿಂಗೆ ಕಷ್ಟಪಡ್ತಿದ್ದೀವಿ ಗೈಸ್. ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಇಬ್ಬರು ಚಾನಲು ಹೀಗೆ ಬೆಳಿಬೇಕು, ಇನ್ನೂ ಜಾಸ್ತಿ ಭಯಂಕರ ಲೊಕೇಶನ್ಸ್ಗೆ ಹೋಗಿ ಭಯಂಕರ ವೀಡಿಯೋಸ್ ಮಾಡಬೇಕಂತ ಬ್ಲೆಸ್ ಮಾಡಿ, ವಿಶ್ ಮಾಡಿ, ಓಕೆನಾ? Love you guys.
so ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. ಟಾಟಾ, ಬಾಯ್.